ಲೋಕೇಶ್ ಅವರು ಲೋಕಾಯುಕ್ತ ಇದರಲ್ಲಿದ್ದಾರೆ. ಅವರು ಡೆಪ್ಯೂಟಿ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್. ಅವರ ನೇತೃತ್ವದಲ್ಲಿ ನಮ್ಮ ಜೈಸ್ ಸೆಬಾಸ್ಟಿಯನ್ ಅವರು ಸ್ಟೋಗೋ ಫೆಸ್ಟನ್ನು ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ ಇಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಮಕ್ಕಳಿಗೋಸ್ಕರ ಯಾವ ರೀತಿ ಡಿಜಿಟಲ್ ಅವರಿಗೆ ಟ್ರೈನಿಂಗ್ ಕೊಡ್ಬೋದು, ಯಾವ ರೀತಿ ಅವರ ಹವ್ಯಾಸಗಳಿಂದ ಬದಲಾವಣೆ ಮಾಡ್ಬೋದು ಎಂಬುದರ, ಕೆಟ್ಟ ಹವ್ಯಾಸಗಳಿಂದ ಹೋಗಲಾಡಿಸ್ಬೋದು ಎಂಬುದರ ಬಗ್ಗೆ ಅವರು ಎಕ್ಸಿಬಿಷನ್ ಮೂಲಕ ಮತ್ತು ಅವರಿಗೆ ಒಳ್ಳೊಳ್ಳೆ ರೀತಿಯಲ್ಲಿ ಅವಾರ್ಡ್ ಕೊಡೋ ಮೂಲಕ ಈ ಫೆಸ್ಟನ್ನು ಮಾಡ್ತಾ ಇದ್ದಾರೆ. ಅದು ಕಳೆದ ಇದೇ ಡಿಸೆಂಬರ್ 9, 10ರಲ್ಲಿ RR ಇನ್ಸ್ಟಿಟ್ಯೂಷನಲ್ಲಿ ಮಾಡೋಣ ಅಂತ ತೀರ್ಮಾನ ಮಾಡಿ ನಾವು ಮತ್ತು ಸಫಿ ಮೇಡಮ್, ವೆಂಡಾ ಇವರೆಲ್ಲರೂ ಸೇರಿ, ನನ್ನ ಆತ್ಮೀಯರಾದಂಥ ಅಶ್ವತ್ಥರಾಮ ಮತ್ತು ರಮ್ಯಾ ಇವರೆಲ್ಲ ಸೇರಿ, ಪ್ರೆಸ್ ಮೀಡಿಯಾದವರೆಲ್ಲ ಸೇರಿ ಸಹ ಅವರಿಗೆ ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಮಾಡಬೇಕು ಅಂತ ಒಪ್ಪಿ ನಾವು ಈ ದಿನ ಪ್ರೆಸ್ ಮೀಟನ್ನು ಒಪ್ಕೊಂಡಿದ್ದೇವೆ. ಎಲ್ರಿಗೂ ನಮಸ್ಕಾರ.